ಮೋದಿ ಸರ್ಕಾರ ಯಾವಾಗ 2014ನೇ ಇಸ್ವಿಯಿಂದ ಬತ್ತು ಜಾರಿಗೆ ಬತ್ತು ಕೇಂದ್ರ ಸರ್ಕಾರದಲ್ಲಿ, ಅವಾಗ್ಲಿಂದ ನಮ್ಮ ಕರ್ನಾಟಕದಲ್ಲಿ ಯಾವುದಾದ್ರು ಒಂದು ವಿನಾಕಾರಣ ಎತ್ಕೊಂಡು ನಮ್ಮ ಕರ್ನಾಟಕ ಭಾಳ ಮೋಸ ಮಾಡ್ತಾ ಇದೆ. ಯಾಕೆಂದರೆ ಅದು ಒಂದು ಲೆಕ್ಕಾಚಾರದಲ್ಲಿ ಮಲ್ತಾಯಿ ಧೋರಣೆ ಮಾಡ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ siddaramaiahನವರು ಬಡವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಫ್ರೀ ಅಕ್ಕಿ ಕೊಡ್ತಾ ಇದ್ದಾರೆ. ಆಮ್ಯಾಕೆ ಈಗಿನ ದೆಸೆಯಲ್ಲಿ ಎಲ್ಲ ಗ್ಯಾರಂಟಿ ಭಾಗ್ಯಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ಹಂಗ್ಯಾರ ಮಾಡಿ ಕಟ್ಟಾಕ್ಬೇಕು ಅಂತಂತ ಇಟ್ಕೊಂಡು ಇವ್ರೇನು ಮಾಡ್ತಾ ಇದ್ದಾರೆ, ಅಕ್ಕಿ ಸ್ಟಾಪ್ ಮಾಡೋದು, ಮತ್ತು ಇನ್ನು ಬೇರೆ ರೀತಿಯಲ್ಲಿ ಯಾವ್ದಾದ್ರು ಅನುದಾನಗಳನ್ನ ಕೊರತೆ ಉಂಟು ಮಾಡೋದು, ಈ ಥರ ನಾನಾ ರೀತಿಯಲ್ಲಿ ಹಿಂಗೆ ಮಾಡ್ಕೊಬತ್ತಿದೆ. ಹೊಸದಾಗಿ ಇವಾಗ ರಸಗೊಬ್ಬರ, ಈ ನಮ್ಮ ಭಾರತ ದೇಶಕ್ಕೆ ರೈತನೇ ಬೆನ್ನೆಲುಬು. ಅವ್ರಿಲ್ಲ ಅಂತಂದಾಗ ಇಡೀ ದೇಶನೇ ಇರಲ್ಲ, ಓಡೊಂಟೋಯ್ತದೆ ಎತ್ತಾಗು. ಆ ದೇಶದಲ್ಲಿ ನೋಡ್ಬೇಕು ಅಂದರೆ ನಮ್ಮ ರೈತಾಪಿ ವರ್ಗ ಜನರಿಗೆ ಈ BJP ಪಕ್ಷದ ಪ್ರಧಾನಿ ಮಂತ್ರಿಗಳಾಗಲಿ, ಅಲ್ಲಿರುವಂಥ ಸಚಿವರುಗಳಾಗಿರಲಿ, ಕೇಂದ್ರ ಸಂಸದರುಗಳಾಗಿರಲಿ, ಯಾವುದೇ ರೀತಿಯಾದಂತಹ ರೈತರಿಗೆ ಒಳ್ಳೇದಾಗಂಥ ಕೆಲಸನ ಮಾಡಿಲ್ಲ, ಮಾಡೋದು ಇಲ್ಲ ಅವರು. ಏನಕ್ಕೆ ಅಂತಂದ್ರೆ ಅವ್ರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಹಿಂದುಳಿದ ವರ್ಗ, ಬ್ಯಾಕ್ವರ್ಡ್ ಕಮಿಟಿ, SC STಗಳ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಅವ್ರ ಅಧಿಕಾರ ತಗೋಬೇಕು, ದೊಡ್ಡ ದೊಡ್ಡದು ಅಂಬಾನಿ, ಅದಾನಿ ಇಂಥವ್ರನ್ನೆಲ್ಲ ಅವರು ಬೆಳೆಸ್ಕೊಂಡು ಅವ್ರಿಗೆ ದುಡ್ಡು ತುಂಬಿಸಿ ಅವ್ರನ್ನೆಲ್ಲ ಅವ್ರು ಫಾರಿನ್ ಕಳಿಸ್ಬಿಟ್ಟು ಇಲ್ಲಿ ದೇಶನ ಬಡ ದೇಶವಾಗಿ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರು ಹಂಗೆ ಮಾಡ್ತಾ ಇದ್ದಾರೆ. GST ತಗೊಂಡು ಬಂದು GDP ಎಲ್ಲ ಇವರು ಫುಲ್ಲು ಲೋ ಮಾಡ್ಕೊತಾ ಇದ್ದಾರೆ. ಯಾವತ್ತೂ GDP ಅಪ್ಪೇ ಆಗಿಲ್ಲ ಇವ್ರು ಇರೋ ಕಾಲದಲ್ಲಿ.